ಫ್ರೆಂಡ್ಸ್, ಇದು ನಿಸರ್ಗ ಕೋಲ್ಡ್ ಪ್ರೆಸ್ಡ್ ಗಾಣದ ಆಯಿಲ್. ಇದು ಗಾಣದಿಂದ ತೆಗ್ದಿರೋ ಆಯಿಲು, ನಿಸರ್ಗದವರಿಂದ ನಿಸರ್ಗದವರ ಮಿಲ್ಲಿಂದ. ಪ್ಲೀಸ್ ಇದು ಫ್ರೆಂಡ್ಸ್, ಇದು ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ, ಇದು ನಾನೇನೆ ಖುದ್ದಾಗಿ ಮಾಡ್ತಿರೋದು ಇದು. ಯಾಕಂದರೆ ನಾನು ತೊಗೊಂಡಿದ್ದೀನಿ, ನಿಮಗೂ ಅನುಕೂಲ ಆಗಲಿ ಅಂತ ಇದು ವಿಡಿಯೋ ಮಾಡ್ತಿರೋದು. ಫ್ರೆಶ್ ನಿಸರ್ಗ ಫ್ರೆಶ್ ಕೋಲ್ಡ್ ಪ್ರೆಸ್ಡ್ ಆಯಿಲ್ ಇದು. ಏನು ನಿಮಗೆ ನಾನು ಸಾಸಿವೆ ಎಣ್ಣೆ ತೋರಿಸಿ ತರಿಸಿದ್ದೀನಿ, ಎಳ್ಳೆಣ್ಣೆ ತರಿಸಿದ್ದೀನಿ ಫ್ರೆಂಡ್ಸ್. ನಾನು ನೋಡ್ತಾ ಇರ್ಬೋದು ನೀವು, ಸಾಸಿವೆ ಎಣ್ಣೆನೇ ಒಂದು ಸ್ವಲ್ಪ ಬ್ರೌನಿಶ್ ಆಗೈತೆ, ಇದೊಂದು ಸ್ವಲ್ಪ ಲೈಟ್ ಲೈಟ್ ಐತೆ. ಇದಕ್ಕೂ ಇದಕ್ಕೂ ಅಷ್ಟೇ ವ್ಯತ್ಯಾಸ. ತುಂಬಾ ನ್ಯಾಚುರಲ್ ಆಗಿರೋಂಥ ಗಾಣದ ಎಣ್ಣೆ ಅಂತ ಹೇಳ್ಬೋದು ಫ್ರೆಂಡ್ಸ್. ನಿಮಗೆ ಇದು ಈ ಆಯಿಲ್ ಬೇಕಾದರೆ ನೀವು ತಗೊಳ್ಳಿ ಅಂತ ನಾನು ವಿಡಿಯೋ ಮಾಡ್ತಿರೋದು. ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ ಫ್ರೆಂಡ್ಸ್ ಇದು. ಓಕೆನಾ ಫ್ರೆಂಡ್ಸ್? ನೋಡ್ ನೋಡೋಣ ಬನ್ನಿ ರೇಟ್ ಇದೆಲ್ಲ. ನೋಡಿ ಫ್ರೆಂಡ್ಸ್, ನಾನು ನಿಸರ್ಗ ಆಯಿಲ್ ಕೋಲ್ಡ್ ಪ್ರೆಸ್ ತರಿಸಿದ್ದೀನಿ, ಪ್ರೆಸ್ಡ್ ಆಯಿಲ್ ತರಿಸಿದ್ದೀನಿ. ಇದರಲ್ಲಿ ಕೋಕೋನಟ್ ಆಯಿಲು, ನಿಮಗೆ ಕುಸುಬೆ ಎಣ್ಣೆ ಮತ್ತು ಶೇಂಗಾ ಎಣ್ಣೆ, ಗಾಣದಿಂದ ಮಾಡಿರೋದ ಎಲ್ಲ ಥರದ ಎಣ್ಣೆ, ಎಳ್ಳೆಣ್ಣೆ ಮತ್ತು ಸಾಸಿವೆ ಎಣ್ಣೆ ಆಗಿರ್ಬೋದು, ಎಲ್ಲ ಥರದ ಎಣ್ಣೆಗಳನ್ನು ನಿಸರ್ಗ ಕೋಲ್ಡ್ ಪ್ರೆಸ್ ಆಯಿಲ್ ಕಳಿಸ್ಕೊಡ್ತಾರೆ ಇವರು. ನಾನು ಪರ್ಚೇಸ್ ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ನೋಡ್ಬೋದು, ಅನ್ಬಾಕ್ಸ್ ನೋ ಮಾಡಿ ನೋಡೋಣ ಇದನ್ನು. ನೋಡಿ ಫ್ರೆಂಡ್ಸ್, ಅನ್ಬಾಕ್ಸ್ ಮಾಡಿ ನೋಡ್ತಾ ಇದ್ದೀನಿ. ಇದು ತುಂಬಾ ನ್ಯಾಚುರಲಾಗಿ ತೆಗ್ದಿರೋಂಥ ಆಯಿಲ್ ಆಗಿರುತ್ತೆ. ಇದು ಕೋಲ್ಡ್ ಪ್ರೆಸ್ ಮತ್ತು ಮಸ್ಟರ್ಡ್ ಆಯಿಲ್ ಒಂದು ಒಂದು ಸೆಸೆಮೆ ಆಯಿಲು, ಒಂದು ಎಳ್ಳೆಣ್ಣೆ, ಒಂದು ಸಾಸಿವೆ ಎಣ್ಣೆ ಆಗಿರುತ್ತೆ ನಾನು ಪರ್ಚೇಸ್ ಮಾಡಿರೋದು. ನಿಮಗೆ ಕುಸುಬೆ ಎಣ್ಣೆ ಮತ್ತು ಅಗಸೆ ಎಣ್ಣೆ ಮತ್ತು ಹುಚ್ಚೆಳ್ಳೆ ಎಣ್ಣೆ ಮತ್ತು ಬಾದಾಮ್ ಎಣ್ಣೆ, ಎಲ್ಲ ಥರದ ಆಯಿಲು, ಸ ಶೇಂಗಾ ಆಯಿಲ್ ಆಗಿರ್ಬೋದು ಮತ್ತು ಕುಸುಬೆ ಆಯಿಲ್ ಆಗಿರ್ಬೋದು, ಎಲ್ಲ ಥರದ ಆಯಿಲ್ಲು ಪ್ರತಿಯೊಂದೂ ದೊರೆಯುತ್ತದೆ. ಅದಕ್ಕೆ ಆದಂಥ ನಿಗದಿತ ಬೆಲೆಯನ್ನು ನಿಗದಿಪಡಿಸಿರ್ತಾರೆ ಅವರು. ನನಗೆ ಕೊರಿಯರ್ ಚಾರ್ಜು ಅರವತ್ತು ರೂಪಾಯಿ ಹಾಕಿದ್ದಾರೆ. ಇದು ಬಂದುಬಿಟ್ಟು ಸೆಸಮೆ ಆಯಿಲು, ಅಂದರೆ ಎಳ್ಳೆಣ್ಣೆ ಬಂದುಬಿಟ್ಟು ಫೋರ್ ಸಿಕ್ಸ್ಟಿ ಬ ಬ ಬೀಳ್ತು, ನಾನ್ನೂರ ಅರವತ್ತು ರೂಪಾಯಿ. ಇಲ್ಲ ಯಾವುದೇ ರೀಸನಬಲ್ ರೇಟು, ಯಾವುದೇ ಕನ್ಸೆಷನ್ ಇಲ್ಲ ಅಂತಂದರು ಅವರು. ಆಯಿತು ಅಂತ ಹೇಳಿ ಪರ್ಚೇಸ್ ಮಾಡಿದ್ದೀನಿ. ಮತ್ತು ಇದು ಬಂದುಬಿಟ್ಟು ಮಸ್ಟರ್ಡ್ ಆಯಿಲು, ಇದು ತ್ರೀ ಏಯ್ಟಿ ಇರುತ್ತೆ, ಮುನ್ನೂರ ಎಂಬತ್ತು ರೂಪಾಯಿ ಇರುತ್ತೆ. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿರುತ್ತೆ ಅಂತ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದು ಎಲ್ಲ ರೀತಿಯಲ್ಲೂ ಔಷಧಿ ಗು ಗುಣವುಳ್ಳ ಒಳ್ಳೆ ಆರ್ಗ್ಯಾನಿಕ್ ಆಯಿಲ್ ಆಗಿರುತ್ತೆ. ಅದಕ್ಕೋಸ್ಕರ ಇದು ಪರ್ಚೇಸ್.
ನೋಡಿ ಫ್ರೆಂಡ್ಸ್, ನಿಮಗೂ ಈ ಎಣ್ಣೆ ಬೇಕು ಅಂತಂದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಿದೆ ಅಲ್ಲ, ಅದಕ್ಕೆ ನೀವು ವಾಟ್ಸಪ್ಪಿಗೆ ನೀವು ಮೆಸೇಜ್ ಮಾಡಿ ನಿಮ್ಮ ಅಡ್ರೆಸ್ ಕಳಿಸ್ಕೊಟ್ಟು ನಿಮ್ಮ ಸ್ಕ್ರೀನ್ ಸ್ಕ್ರೀನ್ಶಾಟು ಇದನ್ನು ಹಾಕಬೇಕು. ಫೋನ್ಪೇ ಹಾಕ್ತಾರೆ ಅವರು. ಹಾಕಿದ ನಂತರ ಅವರು ಪ್ಯಾಕ್ ಮಾಡಿ ಒಂದೇ ದಿನದಲ್ಲಿ ಕಳಿಸ್ಕೊಡ್ತಾರೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, Nisarga fresh cold pressure coconut oil ಅಂತ. ಕೊಕೊನಟ್ ಆಯಿಲೇನೇ ಅಂತ ಕಳಿಸಲ್ಲ, ನಮ್ಗೆ ಯಾವ್ದು ಬೇಕೋ ಅದು ಕಳಿಸ್ಕೊಡ್ತಾರೆ ನೋಡಿ ಫ್ರೆಂಡ್ಸ್. ಕೊಕೊನಟ್ ಆಯಿಲ್ ಬೇಕಾದರೆ ಕೊಕೊನಟ್ ಆಯಿಲು, ನಿಮ್ಗೆ ಯಾವ್ದು ಬೇಕೋ ಅದು. ನಮಗೆ ಆರ್ಗ್ಯಾನಿಕ್ವಾಗಿ ನಾವು ನ್ಯಾಚುರಲ್ ಆಗಿ ಬಳಸಬೇಕು ಅಂತಂದರೆ ನಾವು ಈ ರೀತಿ ಅಮೌಂಟ್ ಜಾಸ್ತಿ ಆಗುತ್ತಂತಂದರೆ ಕಚ್ಚಾ ಎಣ್ಣೆ ಅದು ಇದು ಬೇರೆ ಬೆರಕೆ ಅದು ಸಿಗುತ್ತೆ. ನಮಗೆ ಒಳ್ಳೆಯ ಎಣ್ಣೆ ಸಿಗಬೇಕಂತಂದರೆ ನೀವು ಗಾಣಕ್ಕನ ಹೋಗಿ ನೀವಾದ್ರೂ ಬಿಡಿಸ್ಕೊಳ್ಬೋದು, ಇಲ್ಲ ಅಂತಂದರೆ ಈ ಥರ ತಗೊಂಡು ತೊಗೊಳ್ಬೋದು ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಉಪಯೋಗ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಗೆ ಇಷ್ಟ ಆದರೆ, ಹಾಗೆ ಕಮೆಂಟ್ ಮಾಡಿ, ನಿಮಗೆ ಏನು ಬೇಕೋ ಹೇಳ್ತೀನಿ. ಹಾಗೆ ಬೆಲ್ಲೈಕನ್ ಒತ್ತಿ ಫ್ರೆಂಡ್ಸ್, ಮೊದಲು ಬರುವ ನೋಟಿಫಿಕೇಷನ್ ವಿಡಿಯೋ ನಿಮಗೆ ಮೊದಲು ಬಂದು ತಲುಪ್ತವಂತ. ಇದರಲ್ಲಿ ನಾನು ಔಷಧಿ ಮಾಡೋಕ್ಕಂತ ತರಿಸಿದ್ದೀನಿ. ಮುಂದೆ ಏನು ಮಾಡ್ತೀನಿ ಅಂತ ಮುಂದಿನ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ತಪ್ಪದೆ ವೀಡಿಯೋ ಎಂಡ್ವರೆಗೂ ನೋಡಿ, ಎಲ್ಲಿ ಸ್ಕಿಪ್ ಮಾಡ್ದಂಗೆ ಯಾವುದೇ ವೀಡಿಯೋಗಳನ್ನು ನಾನು ಒಳ್ಳೊಳ್ಳೆ ವೀಡಿಯೋಗಳನ್ನೇ ಮಾಹಿತಿ ಉಳ್ಳ ಆ ವಿಡಿಯೋಗಳನ್ನು ಹಾಕಿರ್ತೀನಿ. ಅದರಲ್ಲಿ ವೈಜ್ಞಾನಿಕ ಕಾರಣಗಳಿಂದ ಹಿಂದೆ ಏನೇನು ಮಾಡ್ತಿದ್ರು ಹಿರಿಯರು, ಅದೆಲ್ಲ ಔಷಧಿ ಬಳಸಿ ಏನೇನು ಮಾಡೋರು ಅಂತ ಅದನ್ನೆಲ್ಲ ಹಾಕಿರ್ತೀನಿ. ನೀವು ತಪ್ಪದೆ ನೋಡಿ ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಯಾವ್ಯಾವ ವೀಡಿಯೋ ನೋಡಿ ಸುಮ್ಮನೆ ಮನೋರಂಜನೆಗೆ ನೋಡೋದಲ್ಲ, ನಮ್ಗೆ ಆರೋಗ್ಯಕ್ಕೂ ಹೆಲ್ಪ್ ಆಗಿರಬೇಕು ಅಂಥ ವೀಡಿಯೋಗಳೇ ನಾನು ಮಾಡ್ತಿರ್ತೀನಿ. Okay friends, bye, thank you, thank you so much.